SK world YouTube ಚಾನಲಿಗೆ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರ ಒಂದು ಪವಾಡನ ಹೇಳ್ತೀನಿ. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿರ್ತಾರೆ. ಅದರಲ್ಲೊಬ್ಬ ಬಡ ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಹೊರಡುವಾಗ ರಾಯರಲ್ಲಿ ಬಂದು ತನ್ನ ಬಡತನದ ಕಷ್ಟವನ್ನು ಅವರ ಬಳಿ ಹೇಳ್ತಾನೆ. ತನ್ನನ್ನು ಅನುಗ್ರಹಿಸಬೇಕು ಅಂತ ಕೇಳ್ಕೊಳ್ತಾನೆ. ಆಗ ರಾಯರು ಸ್ನಾನದ ಸಮಯದಲ್ಲಿದ್ದಿದ್ದರಿಂದ ನನ್ನ ಬಳಿ ಕೊಡಲು ಏನೂ ಇಲ್ಲ ಅಂತ ಆ ವಿದ್ಯಾರ್ಥಿಗೆ ಹೇಳಿದಾಗ, ಆಗ ಆ ವಿದ್ಯಾರ್ಥಿ ಹೇಳ್ತಾನೆ, ರಾಯರೇ, ನನಗೆ ನೀವು ಏನನ್ನಾದರೂ ಕೊಟ್ಟರೂ ಸಹ ನಾನು ಅದನ್ನು ಮಹಾಪ್ರಸಾದ ಅಂತ ತಿಳ್ಕೊಳ್ತೀನಿ. ಒಂದು ಹಿಡಿ ಮಂತ್ರಾಕ್ಷತೆಯನ್ನಾದರೂ ತಮ್ಮ ಕೈಯಿಂದ ದಯಪಾಲಿಸಬೇಕು ಅಂತ ಭಕ್ತಿಯಿಂದ ಬೇಡ್ಕೊಳ್ತಾನೆ. ಅದಕ್ಕೆ ರಾಯರು ಅವನಿಗೆ ಒಂದು ಹಿಡಿ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಆ ವಿದ್ಯಾರ್ಥಿಯು ತುಂಬ ಖುಷಿಯಿಂದ ಅದನ್ನೇ ಮಹಾಪ್ರಸಾದವೆಂದು ತಿಳಿದು ತನ್ನ ಊರಿನ ಕಡೆಗೆ ಹೋಗ್ತಾನೆ. ಹೊರಡುವ ಸಮಯದಲ್ಲಿ ಕತ್ಲಾಗುತ್ತೆ. ಒಂದು ಮನೆಯ ಜಗಲಿಯ ಮೇಲೆ ಆ ಮನೆಯ ಮಾಲೀಕನ ಒಪ್ಪಿಗೆ ಪಡೆದು ಮನೆ ಮುಂದೆ ಮಲಗ್ತಾನೆ. ಆ ಸಮಯದಲ್ಲಿ ಮನೆಯ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿರೋದ್ರಿಂದ ಮಧ್ಯರಾತ್ರಿಯಲ್ಲಿ ಒಂದು ಪಿಶಾಚಿ ಬರುತ್ತೆ. ಆ ಮನೆಯೊಳಗೆ ಹೋಗಿ ಹುಟ್ಟಲಿರುವ ಮಗುವನ್ನು ಕೊಲ್ಲೇಬೇಕು ಅಂತ ಅಲ್ಲಿಗೆ ಬಂದಿರುತ್ತದು. ಆದರೆ ಜಗಲಿಯಲ್ಲಿ ಮಲಗಿದ ವಿದ್ಯಾರ್ಥಿಯ ಕೈಯಲ್ಲಿರುವ ಮಂತ್ರಾಕ್ಷತೆಯು ಆ ಪಿಶಾಚಿಗೆ ಬೆಂಕಿ ಬೆಂಕಿ ಥರ ಕಾಣಿಸುತ್ತೆ. ಆ ಮಂತ್ರಾಕ್ಷತೆಯನ್ನು ಹಿಡಿದು ಮನೆ ಒಳಗೆ, ಆ ಮಂತ್ರಾಕ್ಷತೆಯನ್ನು ದಾಟಿ ಮನೆ ಒಳಗೆ ಹೋಗೋಕ್ಕೆ ಆ ಪಿಶಾಚಿಗೆ ಆಗೋದೇ ಇಲ್ಲ. ಅದು ಗಾಬರಿಗೊಂಡು ಆ ವಿದ್ಯಾರ್ಥಿ ಕಡೆ ನೋಡಿ ಆ ಮಂತ್ರಾಕ್ಷತೆಯನ್ನು ದೂರ ಎಸಿ ಎಂದು ಹೇಳುತ್ತೆ. ಆ ಪಿಶಾಚಿಯನ್ನು ನೋಡಿದ ವಿದ್ಯಾರ್ಥಿ ಆ ಮಂತ್ರಾಕ್ಷತೆಯನ್ನು ಹೆದರ್ಕೊಂಡು ಆ ದೆವ್ವದ ಮೇಲೆ ಎರಚಿಬಿಡ್ತಾನೆ. ಆ ರಾಯರ ಮಂತ್ರಾಕ್ಷತೆಯ ಪ್ರಭಾವದಿಂದ ಆ ಪಿಶಾಚಿಯು ಚೀರುತ್ತಾ ಅಲ್ಲೇ ಸುಟ್ಟು ಬೂದಿಯಾಗುತ್ತೆ. ಅದರ ಚೀರಾಟವನ್ನು ಕೇಳಿ ಮನೆ ಮಂದಿಯೆಲ್ಲ ಹೊರಗಡೆ ಬಂದು ನೋಡಿ ಹೆದರಿಬಿಡ್ತಾರೆ. ಅಷ್ಟರಲ್ಲಿ ಮನೆಯೊಡತಿಗೆ ಮಗುವಾದ ಸಂತಸದ ಸುದ್ದಿ ತಿಳಿದು ಮನೆ ಮಂದಿಯೆಲ್ಲ ಖುಷಿ ಪಡ್ತಾರೆ. ಇಲ್ಲಿ ತಿಳಿಯೋದೇನೆಂದರೆ, ರಾಯರ ಮಂತ್ರಾಕ್ಷತೆಗೆ ಇರುವ ಮಹಿಮೆ, ಆ ಶಕ್ತಿಯಿಂದ ದುಷ್ಟಶಕ್ತಿಯೂ ನಾಶವಾಗುತ್ತೆ.
ಇದು ಕೂಡ ಈ ಕಲಿಯುಗದಲ್ಲಿ ಕೂಡ ಅತ್ಯಂತ ಸತ್ಯ. ನೀವು ರಾಯರ ಮಂತ್ರಾಕ್ಷತೆಯನ್ನು ನಿಮ್ಮ ಬಳಿ ಇಟ್ಟುಕೊಂಡ್ರೆ ಯಾವುದೇ ದುಷ್ಟಶಕ್ತಿಗಳು, ಶತ್ರುಗಳು ಕೂಡ ನಮಗೇನೂ ಮಾಡಲು ಸಾಧ್ಯವಿಲ್ಲ. ಇದಕ್ಕಿರೋದು ಒಂದೇ ಮಂತ್ರ, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನಿಮ್ಮೆಲ್ಲರ ಅಚಲವಾದ ನಂಬಿಕೆ ರಾಯರ ಮೇಲೆ ಇರಬೇಕು. ಖಂಡಿತವಾಗಿಯೂ ಅವರು ನಂಬಿರೋ ಭಕ್ತರನ್ನ ಕೈ ಬಿಡೋದಿಲ್ಲ, ಕೈ ಬಿಡೋಕ್ಕೆ ಸಾಧ್ಯನೂ ಇಲ್ಲ. ನೀವು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡಿದಂಥ ಎಲ್ಲರಿಗೂ ರಾಯರ ಅನುಗ್ರಹ ಸಿಗಲಿ. ಧನ್ಯವಾದಗಳು.